ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ನಾನ್ನೂರ ಅರವತ್ತೈದನೆಯ ನಾಮ ಕಾಂತಿಮತಿ, ಕಾಂತಿಯುಕ್ತಳು. ಸತ್ಯವನ್ನ ಜ್ಞಾನವನ್ನ ಪ್ರಕಾಶಪಡಿಸುವಂತಹ ವಿಶೇಷ ತೇಜಸ್ವರೂಪಿಣಿ ಆ ಶ್ರೀಮಾತೆ. ಸಾಧಕರಿಗೆ, ಯೋಗಿಗಳಿಗೆ ಆತ್ಮ ತೇಜಸ್ಸನ್ನು ಕೊಟ್ಟು ಅವರು ಉತ್ತಮ ಫಲವನ್ನು ಪಡೆಯುವಂತೆ ಅನುಗ್ರಹಿಸುವಳೆ ಆ ಜಗನ್ಮಾತೆ. ಸಮಸ್ತ ಜಗತ್ತಿಗೆ ಬೆಳಕನ್ನು ನೀಡುವಂತಹ ಸೂರ್ಯನಿಗೇ ತೇಜಸ್ಸನ್ನು ನೀಡುವಂತಹ ತೇಜೋಮೂರ್ತಿ ಆಕೆ. ಇನ್ನು ಜಗತ್ತನ್ನು ಆಹ್ಲಾದಗೊಳಿಸುವಂತಹ ಕಾಂತಿಯುಕ್ತನಾದಂತಹ ಚಂದ್ರನಿಗೆ ಕಾಂತಿಯನ್ನು ನೀಡುವಂತಹ ಕಾಂತಿ ಸ್ವರೂಪಿಣಿಯ ಶ್ರೀಮಾತೆ. ಸಮಸ್ತ ಬ್ರಹ್ಮಾಂಡವನ್ನೇ ಬೆಳಗ್ತಾ ಇರುವಂತಹ ಸ್ವಯಂ ಪ್ರಕಾಶ ಸ್ವರೂಪಳು ಆ ಜಗನ್ಮಾತೆ. ಜಗತ್ತಿನಲ್ಲಿ ಏನೇನು ಬೆಳಗುವ, ಪ್ರಕಾಶವನ್ನು ಕೊಡುವಂತಹ, ಪ್ರಭೆಯನ್ನು ಕೊಡುವಂತಹ ವಸ್ತುಗಳಿದೆಯೋ ಅದೆಲ್ಲದಕ್ಕೂ ತಾನು ಸ್ವಯಂ ಪ್ರಭೆಯನ್ನು ಕೊಡುವಂಥವಳು, ಚೈತನ್ಯವನ್ನು ಕೊಡುವಂಥವಳು ಆ ಜಗನ್ಮಾತೆ. ನಾನ್ನೂರ ಅರವತ್ತಾರನೆಯ ನಾಮ ಕ್ಷೋಭಿಣಿ, ಕ್ಷೋಭೆಯನ್ನು ಉಂಟು ಮಾಡುವಂಥವಳು. ಶಾಂತ ಸ್ವಭಾವನಾಗಿ ಧ್ಯಾನಮಗ್ನನಾಗಿದ್ದಂತಹ ಈಶ್ವರನ ಮನಸ್ಸಿನಲ್ಲಿ ಪ್ರವೇಶಿಸಿ ಅಲ್ಲಿ ಕ್ಷೋಭೆಯನ್ನು ಉಂಟು ಮಾಡಿ ಸೃಷ್ಟಿ ಕಾರ್ಯದಲ್ಲಿ ಅವನು ಪ್ರವೃತ್ತನಾಗುವಂತೆ ಮಾಡಿದವಳು ಜಗನ್ಮಾತೆ. ಯಾಕಂದರೆ ಜಗತ್ತು ನಡಿಬೇಕಾದ್ರೆ ಸೃಷ್ಟಿ ಕಾರ್ಯ ಆಗಲೇಬೇಕು. ಆ ಸೃಷ್ಟಿ ಕಾರ್ಯಕ್ಕೆ ನೆರವಾದವಳು ಆ ಜಗನ್ಮಾತೆ. ಹಾಗೆ ನಮ್ಮಲ್ಲಿರುವಂತಹ ಎಲ್ಲ ಅವಿದ್ಯಾ ಗ್ರಂಥಿಗಳನ್ನು ನಾಶಪಡಿಸಿ ಮೋಕ್ಷವನ್ನು ಕರುಣಿಸುವಂತಹ ಶ್ರೀ ಕುಂಡಲಿನಿ ಶಕ್ತಿ ಆ ಜಗನ್ಮಾತೆ. ವರಾಹ ಪುರಾಣದಲ್ಲಿ ಒಂದು ವರ್ಣನೆ. ಮಂದರ ಪರ್ವತದಲ್ಲಿ ಶ್ರೀಮಾತೆ ದೀರ್ಘಕಾಲದ ತಪಸ್ಸನ್ನು ಮಾಡಿ ಕ್ಷೋಭೆಗೊಂಡಾಗ ಆಕೆಯ ಸಂಕಲ್ಪ ಮಾತ್ರದಿಂದ ಸಾವಿರಾರು ಸುಂದರಿಯರು ತಮ್ಮ ನೀಲನೇತ್ರ, ನೀಲಕೇಶಪಾಶ, ಕಮಲವರ್ಣದ ಕಾಂತಿಯ ಸುಂದರ ಶರೀರಗಳಿಂದ ಸಕಲ ಜನರ ಚಿತ್ತಕ್ಷೋಭೆಯನ್ನು ಉಂಟು ಮಾಡುವಂತಾದರು. ಹಾಗೆ ಅಸುರರಲ್ಲಿ ಕ್ಷೋಭೆಯನ್ನು ಉಂಟು ಮಾಡಿ ಅವರ ನಾಶವನ್ನು ಮಾಡೋಳಕ್ಕೆ ಯಾರ್ಯಾರು ಅವಿದ್ಯಾವಶರಾಗಿರ್ತಾರೋ ಅವರ ಚಿತ್ತದಲ್ಲಿ ಕ್ಷೋಭೆಯನ್ನು ಉಂಟು ಮಾಡಿ ಅವರದರಿಂದ ಪಾರಾಗುವಂತೆ, ಅಂದರೆ ಸುಜ್ಞಾನವನ್ನು ಪಡೆಯುವಂತೆ ಅನುಗ್ರಹಿಸೋಳೆ ಆ ಜಗನ್ಮಾತೆ. ಮಾತೆಯನ್ನು ನೋಡಬೇಕಾದ್ರೆ ನಮ್ಮಲ್ಲೊಂದು ಕ್ಷೋಭೆ ಉಂಟಾಗಬೇಕು, ತಳಮಳ ಉಂಟಾಗಬೇಕು, ನಮ್ಮಲ್ಲಿ ಆಕೆಯೇ ಬೇಕು, ಆಕೆಯ ಸಾಕ್ಷಾತ್ಕಾರವಾಗಬೇಕು ಅನ್ನುವಂತಹ ಹಂಬಲ, ಅದಕ್ಕಾಗಿ ತೀವ್ರ ತುಡಿತ ಉಂಟಾದಾಗಷ್ಟೇ ಆ ಜಗನ್ಮಾತೆಯ ದರ್ಶನ ಭಾಗ್ಯ ನಮಗೆ ಸಿಗೋಕ್ಕೆ ಸಾಧ್ಯ. ಭಕ್ತರ ಮನಸ್ಸಿನಲ್ಲಿ ಅಂತಹ ಒಂದು ತೀವ್ರತೆಯನ್ನು ಉಂಟು ಮಾಡಿ ಸುಜ್ಞಾನವನ್ನು ನೀಡಿ ಅವರನ್ನು ರಕ್ಷಿಸುವಂಥವಳು ಆ ಜಗನ್ಮಾತೆ. ನಾನ್ನೂರ ಅರವತ್ತೇಳನೆಯ ನಾಮ ಸೂಕ್ಷ್ಮರೂಪಿಣಿ, ಸೂಕ್ಷ್ಮ ಸ್ವರೂಪಿ. ಕಣ್ಣಿಗೆ ಕಾಣದಂತಹ ಅಣುವಿಗಿಂತಲೂ ಸೂಕ್ಷ್ಮ ಸ್ವರೂಪ ಇರುವಂತಹ ಕುಂಡಲಿನಿ ಶಕ್ತಿ ಆಕೆ. ಸೂಕ್ಷ್ಮಾತ್ ಸೂಕ್ಷ್ಮತರಂ ನಿತ್ಯಂ ಅನ್ನೋ ಶ್ರುತಿವಾಕ್ಯದಂತೆ ಸೂಕ್ಷ್ಮಕ್ಕಿಂತಲೂ ಸೂಕ್ಷ್ಮವಾದದ್ದು ನಿತ್ಯವೂ ಆಗಿರೋದು ಆ ಪರಾಶಕ್ತಿ. ನಮ್ಮ ಬುದ್ಧಿ ಎಷ್ಟು ಸೂಕ್ಷ್ಮವನ್ನು ಗ್ರಹಿಸಬಲ್ಲದು, ಅದಕ್ಕಿಂತಲೂ ಸೂಕ್ಷ್ಮ ಸ್ವರೂಪಿ ಆ ಶ್ರೀಮಾತೆ. ಅಣೋರಣೀಯಾನ್ ಅನ್ನೋ ಮಾತಿನಂತೆ ಅಣುವಿಗಿಂತಲೂ ಅಣುವಾಗಿರುವಂಥವಳು, ಅತ್ಯಂತ ಸೂಕ್ಷ್ಮ ಸ್ವರೂಪವಾಗಿ ಸಮಸ್ತ ಜಗತ್ತನ್ನು ಆವರಿಸಿರುವಂಥವಳು ಆ ಶ್ರೀಮಾತೆ. ಸೂಕ್ಷ್ಮ ರೂಪದಿಂದ ಈ ಶರೀರದ ಒಳಗಿದ್ದು ಶರೀರವನ್ನು ನಿಯಂತ್ರಿಸ್ತಾ ಇರುವಂಥವಳು. ಮನಸ್ಸು ಬುದ್ಧಿಗಳೂ ಸಹ ಸುಲಭವಾಗಿ ಗ್ರಹಿಸಕ್ಕಾಗದೇ ಇರೋಷ್ಟು ಸೂಕ್ಷ್ಮ ಸ್ವರೂಪಳು. ಆದರೂ ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯಕಾರಗಳಿಗೆ ಏಕೈಕ ಕಾರಣೀಭೂತಳು, ಏಕೈಕ ಶಕ್ತಿ ಸ್ವರೂಪಳು ಆ ಜಗನ್ಮಾತೆ. ನಮ್ಮ ಬುದ್ಧಿಯಿಂದ ಮನಸ್ಸಿನಿಂದ ಅಷ್ಟು ಸುಲಭವಾಗಿ ನಾವು ಆ ಮಾತೆಯ ಶಕ್ತಿಯನ್ನು ಸಾಮರ್ಥ್ಯವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಮ್ಮ ಮನಸ್ಸನ್ನು ಹದಗೊಳಿಸ್ಕೋಬೇಕು. ಆ ಸೂಕ್ಷ್ಮ ಸ್ವರೂಪವಾದಂತಹ ಜಗನ್ಮಾತೆ ನಮ್ಮೊಳಗೆ ಅಡಗಿರ್ತಾಳೆ. ಆ ಒಳಗಿರುವ ತತ್ವವನ್ನು ತಿಳ್ಕೊಳ್ಳೋಂತಹ ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಂಡಾಗ ಆ ದಿವ್ಯ ಶಕ್ತಿಯ ಅರಿವು ನಮಗಾಗೋದಕ್ಕೆ ಸಾಧ್ಯ. ನಾನ್ನೂರ ಅರವತ್ತೆಂಟನೆಯ ನಾಮ ವಜ್ರೇಶ್ವರಿ. ವಜ್ರೇಶ್ವರಿ, ವಜ್ರ ಅಂದರೆ ಅತ್ಯಂತ ಶ್ರೇಷ್ಠವಾದದ್ದು, ಉತ್ಕೃಷ್ಟವಾದಂತಹ ರತ್ನಗಳಲ್ಲೇ ಶ್ರೇಷ್ಠತಮವಾದದ್ದು, ಜೊತೆಗೆ ಅಪಾರವಾದಂತಹ ಕಾಂತಿಯಿಂದ ಕೂಡಿರುತ್ತೆ. ಹಾಗೆ ತುಂಬ ಕಠಿಣ ಆ ವಜ್ರ. ಎಂತಹ ಪದಾರ್ಥವನ್ನಾದರೂ ಕತ್ತರಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಅದು. ಅಂತಹ ವಜ್ರಾಯುಧವನ್ನು ತಡೆಗಟ್ಟುವಂತಹ, ಅದರ ಹೊಡೆತದ ಆಘಾತವನ್ನು ಎದುರಿಸುವಂತಹ ಸಾಮರ್ಥ್ಯ ಇರುವ ಬೇರೆ ಯಾವ ಆಯುಧನೂ ಇಲ್ಲ. ಅಂತಹ ವಜ್ರಕ್ಕೆ ಕಾಂತಿಯನ್ನು ಶಕ್ತಿಯನ್ನು ನೀಡಿರುವಳೆ ಆ ಶ್ರೀಮಾತೆ. ಕಾಂತಿಗೂ ಕಾಠಿಣ್ಯಕ್ಕೂ ಏಕೈಕ ಒಡತಿಯಾಗಿದ್ದಾಳೆ ಆಕೆ.
ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಕಡೆ ತಜ್ಜಲಾದುತ್ಥಿತಾ ದೇವಿಂ ವಜ್ರಂ ದತ್ವಾ ಬಲದ್ವಿಷೇ, ದೇವಿ ಜಲದಿಂದ ಮೇಲೆದ್ದು ಬಂದು ಇಂದ್ರನಿಗೆ ವಜ್ರವನ್ನು ನೀಡಿದ್ಲು ಅನ್ನುವಂತಹ ಒಂದು ವರ್ಣನೆ ಕಂಡುಬರುತ್ತೆ. ಆ ಜಗನ್ಮಾತೆಯ ಕೃಪೆಯಿಂದ ದೊರಕಿದಂತಹ ವಜ್ರಾಯುಧದ ಪ್ರಭಾವದಿಂದ ಇಂದ್ರ ಹಲವಾರು ಅಸುರರನ್ನ ಸಂಹಾರ ಮಾಡ್ತಾನೆ. ಭಗವತಿಯ ಪರಿವಾರ ದೇವಿಯರಲ್ಲಿ ಒಬ್ಬಳು ವಜ್ರೇಶ್ವರಿ. ಶ್ರೀಚಕ್ರಕ್ಕೆ ಮಣಿಮಯವಾದಂತಹ ಹನ್ನೆರಡು ಪ್ರಾಕಾರಗಳಿವೆ. ಹನ್ನೊಂದನೇ ಪ್ರಾಕಾರದ ಮಧ್ಯದಲ್ಲಿ ವಜ್ರ ಅನ್ನುವಂತಹ ನದಿ ಹರಿಯುತ್ತೆ. ಅದರ ಒಡತಿಯಾಗಿರೋವಳು ವಜ್ರೇಶ್ವರಿ ಎನ್ಸಿರುವಂತಹ ಆ ದೇವಿ. ಹಾಗೆ ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ ಅನ್ನೋ ಮಾತಿದೆ. ಮಾತೆ ದುಷ್ಟರ ಸಂಹಾರವನ್ನು ಮಾಡುವಾಗ ವಜ್ರಕ್ಕಿಂತ ಕಠೋರ ಚಿತ್ತಳಾಗಿರ್ತಾಳೆ. ಆದರೆ ಶಿಷ್ಟರನ್ನು ಅನುಗ್ರಹಿಸುವಾಗ ಹೂವಿಗಿಂತಲೂ ಮೃದುವಾದ ಸ್ವಭಾವವನ್ನು ಹೊಂದಿರ್ತಾಳೆ. ಜಾಲಂಧರ ಪೀಠದ ಅಧಿಷ್ಠಾತ್ರ ದೇವತೆಗೆ ವಜ್ರೇಶ್ವರಿ ಅನ್ನುವಂತಹ ಹೆಸರಿದೆ. ನಾನ್ನೂರ ಅರವತ್ತೊಂಬತ್ತನೆಯ ನಾಮ ವಾಮದೇವಿ. ವಾಮದೇವಿ ಅತ್ಯಂತ ಸುಂದರವಾದಂತಹ ಆಕೃತಿಯನ್ನು ಹೊಂದಿದ್ದಾಳೆ ಆ ಜಗನ್ಮಾತೆ. ಸದಾಶಿವ ಐದು ಮುಖಗಳನ್ನು ಹೊಂದಿದ್ದಾನೆ. ಸದ್ಯೋಜಾತ, ವಾಮದೇವ, ಅಘೋರ, ಈಶಾನ, ತತ್ಪುರುಷ ಅಂತ. ಅದರಲ್ಲಿ ವಾಮದೇವ ಶಕ್ತಿಯನ್ನು ವಾಮದೇವಿ ಅಂತ ಹೇಳಲಾಗಿದೆ. ವಾಮನಂ ವದನೀಯಂ ಸಂಭಜನೀಯಂ ಅನ್ನುವಂತಹ ಕಠೋಪನಿಷತ್ತಿನ ಮಾತಿನಂತೆ ವಾಮ ಅಂದರೆ ಭಜಿಸುವುದಕ್ಕೆ ತಕ್ಕ ಆತ್ಮ ಅಂತ. ಶರೀರದ ಎಡಭಾಗದಲ್ಲಿರುವಂತಹ ದಿವ್ಯವಾದಂತಹ ಸುಂದರ ಶಕ್ತಿಯನ್ನು ಈ ಹೆಸರಿನಿಂದ ಕರೆದಿರೋದು. ಹಾಗೆ ಐತರೇಯ ಶ್ರುತಿಯ ಒಂದು ಮಾತಿದೆ, ತಂ ದೇವ ಅಬ್ರುವನ್ನಯಂ ವೈನಃ ಸರ್ವೇಷಾಂ ವಾಮ ಇತಿ ತಸ್ಮಾತ್ ವಾಮದೇವ. ಈತ ನಮ್ಮೆಲ್ಲರಿಗೂ ಪೂಜ್ಯನಾದವನು, ಆದ್ದರಿಂದ ಈತನನ್ನು ವಾಮದೇವ ಅಂತ ಹೇಳಲಾಗಿದೆ. ಆತನ ಪತ್ನಿ ರೂಪದಲ್ಲಿರೋಳೆ ವಾಮದೇವಿ. ನಮ್ಮ ದೇಹದಲ್ಲಿ ಚಂದ್ರನಾಡಿ ಸಂಚರಿಸುವಂತಹ ಎಡಭಾಗವನ್ನು ವ್ಯಾಪಿಸಿರೋಳು ಆ ಶ್ರೀದೇವಿ. ಸೂರ್ಯನಾಡಿ ಸಂಚರಿಸುವಂತಹ ಬಲಭಾಗದಲ್ಲಿ ಸಾಕ್ಷಾತ್ ಶಿವನೇ ನೆಲೆಸಿರ್ತಾನೆ. ಕರ್ಮಫಲಗಳಿಗೆ ಅಧಿಷ್ಠಾತೃ ದೇವತೆ ವಾಮದೇವಿ. ನಮ್ಮ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಿರ್ಲಿಪ್ತವಾಗಿ ಫಲಗಳನ್ನು ನೀಡೋಳು ಆ ಜಗನ್ಮಾತೆ. ನಾನ್ನೂರ ಎಪ್ಪತ್ತನೆಯ ನಾಮ ವಯೋವಸ್ಥಾ ವಿವರ್ಜಿತ. ವಯಸ್ಸು, ಅವಸ್ಥೆ ಇವುಗಳನ್ನು ಮೀರಿದವಳು.
ಬಾಲ್ಯ, ಯೌವನ, ವಾರ್ಧಕ್ಯ ಹೀಗೆ ಯಾವ ಅವಸ್ಥೆಗಳು ಅವು ಸೂಚಿಸುವಂತಹ ವಯಸ್ಸಿನ ಮಿತಿ ಈ ನಿತ್ಯ ಸ್ವರೂಪಳಾದಂತಹ ದೇವಿಯನ್ನು ಯಾವುದೇ ವಿಧದಲ್ಲಿ ಬಾಧಿಸೋದಿಲ್ಲ. ಯಾವುದೇ ಇಂತಹ ಪ್ರಕೃತಿಯ ನಿಯಮಕ್ಕೆ ಒಳಗಾಗದೇ ಇರುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ. ಈ ಎಲ್ಲ ಬಾಧೆಗಳು ಅಥವಾ ಮಿತಿಗಳು ಶರೀರಧಾರಿಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ನಿತ್ಯ ಚೈತನ್ಯ ಸ್ವರೂಪಿಯಾದಂತಹ ಪರತತ್ವಕ್ಕೆ ಯಾವ ಬಂಧನವೂ ಇಲ್ಲ. ಎಲ್ಲ ಅವಸ್ಥೆಗಳನ್ನು ಮೀರಿರುವಂತಹ ಸ್ಥಿತಿ ಅದು. ಸಮಸ್ತ ಬ್ರಹ್ಮಾಂಡಕ್ಕೆ ನಿಯಮಗಳನ್ನು ಕಲ್ಪಿಸಿರುವಂತಹ ಮಾತೆಯನ್ನು ಯಾವ ನಿಯಮಗಳು ಬಂಧಿಸೋದಕ್ಕೆ ಸಾಧ್ಯವಿಲ್ಲ. ಜಗತ್ತಿಗೆ ಬೇಕಾದ ಎಲ್ಲ ನಿಯಮವನ್ನು ರೂಪಿಸಿರೋಳು ತಾಯಿ. ಆದರೆ ತಾನು ಅವೆಲ್ಲವನ್ನು ಮೀರಿರುವಂಥವಳು. ಯಾವ ನಿಯಮಕ್ಕೂ ಯಾವ ಬಂಧನಕ್ಕೂ ಒಳಗಾಗದೇ ಇರುವಂತಹ ಶುದ್ಧ ಚೈತನ್ಯ ಸ್ವರೂಪಿ ಆ ಶ್ರೀಮಾತೆ. ನಾನ್ನೂರ ಎಪ್ಪತ್ತೊಂದನೆಯ ನಾಮ ಸಿದ್ಧೇಶ್ವರಿ. ಸಿದ್ಧೇಶ್ವರಿಯು ಸಿದ್ಧರಿಗೆ ಅಂದರೆ ಜೀವನ್ಮುಕ್ತರಿಗೆ ಒಡತಿಯಾಗಿದ್ದಾಳೆ ಆಕೆ. ಅಣಿಮಾದಿ ಅಷ್ಟಸಿದ್ಧಿಗಳಿಗೂ ಈಶ್ವರಿ. ಎಲ್ಲ ಬಗೆಯ ಸಿದ್ಧಿಗಳು ಆ ಮಾತೆಯ ಅಧೀನವೇ ಆಗಿರುತ್ತೆ. ಆಕೆಯ ಕೃಪೆ ಒಂದನ್ನು ಪಡೆದ್ರೆ ಸಾಕು, ಸರ್ವಸ್ವ ಸಿದ್ಧಿಗಳು ನಮ್ಮ ವಶವಾಗಿ ಹೋಗುತ್ತೆ. ಈ ಸಾಧನೆಯ ಹಂತದಲ್ಲಿ ಸಾಗುವಾಗ ಈ ಸಿದ್ಧಿಗಳು ಸಹ ಸಾಧಕರಿಗೆ ಬಾಧೆಯನ್ನು ಉಂಟು ಮಾಡುತ್ತೆ, ಅಥವಾ ಆ ಸಾಕ್ಷಾತ್ಕಾರದೆಡೆಗೆ, ಮೋಕ್ಷದೆಡೆಗೆ ಅಥವಾ ಅಂತಿಮ ಗುರಿಯೆಡೆಗೆ ಹೋಗದೇ ಇರುವಂತೆ ಅಡ್ಡಿ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಅಣಿಮಾದಿ ಅಷ್ಟಸಿದ್ಧಿಗಳೊಂದಿಗೆ ಬಲಿಯಾಗಿ ನಾವು ಆ ಸಿದ್ಧಿಗಳಿಗೆ ವಶವಾದರೆ ನಮಗೆ ಬೇಕಾದ ಕೆಲವು ಸೌಕರ್ಯಗಳನ್ನಾಗ್ಬೋದು ಅಥವಾ ಲಾಭಗಳನ್ನಾಗಲಿ ಪಡ್ಕೋಬೋದು, ನಾವು ಬಯಸಿದ ಇಷ್ಟಾರ್ಥಗಳನ್ನು ಪೂರೈಸ್ಕೋಬೋದು. ಆದರೆ ಅಂತಿಮವಾಗಿ ಆ ಪರತತ್ವ ಸ್ವರೂಪದ ಅರಿವಿನಿಂದ ವಂಚಿತರಾಗಿ ಬಿಡ್ತೀವಿ. ಸಿದ್ಧಿಯ ಆಕರ್ಷಣೆಗೆ ಬಲಿಯಾಗ್ಬಿಟ್ರೆ. ಅಂದರೆ ಅದನ್ನು ಮೀರಿ ಆ ಮಾತೆಯ ಕೃಪೆ ಒಂದಿದ್ರೆ ಸಾಕು, ಆಕೆಯ ಒಂದು ಸಾಕ್ಷಾತ್ಕಾರ ಒಂದಾದರೆ ಸಾಕು ಅಂತ ಹಂಬಲಿಸಿ ಅದೊಂದನ್ನೇ ನಾವು ಬಯಸಿದ್ರೆ ಆ ಜಗನ್ಮಾತೆ ಸಿಕ್ಕಿದ ಮೇಲೆ ಎಲ್ಲವೂ ಎಲ್ಲ ಸಿದ್ಧಿಗಳು ತಾನೇ ತಾನಾಗಿ ನಮ್ಮ ಕೈವಶವಾಗಿ ಹೋಗುತ್ತೆ. ಜ್ಞಾನಿಗಳು, ಯೋಗಿಗಳು ಬಯಸೋದು ಆ ಶಾಶ್ವತ ಸ್ವರೂಪಿಯಾದಂತಹ ಮಾತೆಯನ್ನು ಮಾತ್ರ. ಮಧ್ಯದಲ್ಲಿ ಸಿಗುವಂತಹ ಯಾವ ಸಿದ್ಧಿಗಳಿಗೂ ಅವರು ವಶರಾಗೋದಿಲ್ಲ, ಬಲಿಯಾಗೋದಿಲ್ಲ, ಆಕರ್ಷಿತರಾಗೋದಿಲ್ಲ. ಹಾಗಿದ್ದವರು ಮಾತ್ರ ಸಾಧಿಸಬಹುದು ಆ ಜಗನ್ಮಾತೆಯ ಸತ್ಯ ಸ್ವರೂಪದ ಅರಿವನ್ನು ತಮ್ಮಲ್ಲಿ ಹೊಂದೋದಕ್ಕೆ ಸಾಧ್ಯ. ಸಕಲ ಸಿದ್ಧಿಗಳಿಗೆ ಒಡತಿಯಾಗಿದ್ದಾಳೆ ಮಾತೆ.
ನಾನ್ನೂರ ಎಪ್ಪತ್ತೆರಡನೆಯ ನಾಮ ಸಿದ್ಧವಿದ್ಯಾ, ಸಿದ್ಧವಿದ್ಯಾ ಸ್ವರೂಪಿ. ಶ್ರೀ ಕುಂಡಲಿನಿ ಶಕ್ತಿ ಜೀವನ್ಮುಕ್ತಾವಸ್ಥೆಯನ್ನು ಪಡೆಯುವಂತಹ ವಿದ್ಯಾ ಸ್ವರೂಪಿಯಾಗಿರುವಂಥವಳು. ಈ ತಾತ್ಕಾಲಿಕವಾದಂತಹ ಲೌಕಿಕ ಫಲಗಳನ್ನು ನೀಡುವಂತಹ ಸಿದ್ಧಿಗಳು ಇರೋ ಹಾಗೆ ಶಾಶ್ವತ ಆನಂದವನ್ನು ಅಧ್ಯಾತ್ಮ ವಿದ್ಯೆಯ ಮೂಲಕ ದೊರಕಿಸಿಕೊಡುವಂತಹ ಸಿದ್ಧಿಗಳು ಸಹ ಇವೆ. ಹಾಗೆ ಗಿಡಮೂಲಿಕೆಗಳಿಂದ ಔಷಧವನ್ನು ತಯಾರು ಮಾಡೋದನ್ನು ಸಹ ಸಿದ್ಧವಿದ್ಯೆ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ರೀತಿಯ ಸಿದ್ಧಿಗಳಿಗೂ ಈಶ್ವರಿಯಾಗಿ ಅಂದರೆ ಒಡತಿಯಾಗಿ ಅವುಗಳನ್ನು ನಿಗ್ರಹಿಸುವ ಅನುಗ್ರಹಿಸುವವಳು ಹಾಗೂ ಸಿದ್ಧಿಗಳ ಸ್ವರೂಪವೇ ಆಗಿರೋಳು ಸಹ ಆ ಜಗನ್ಮಾತೆ. ಪಂಚದಶಿ ಮಂತ್ರವನ್ನು ಸಿದ್ಧಿ ಮಂತ್ರ ಅಂತ ಹೇಳ್ತಾರೆ. ಇದು ನಿತ್ಯವಾಗಿರೋದ್ರಿಂದಲೂ ಸಿದ್ಧ ಮಂತ್ರವಾಗಿರೋದ್ರಿಂದಲೂ ಜ್ಯೋತಿಷ್ ಶಾಸ್ತ್ರದ ಗಣನೆ ಅದಕ್ಕಿಲ್ಲ, ನಿಯಮಕ್ಕೆ ಅದು ಒಳಪಡೋದಿಲ್ಲ ಅನ್ನುವಂಥ ಒಂದು ಮಾತು ಸಹ ಇದೆ. ನಾನ್ನೂರ ಎಪ್ಪತ್ತ್ಮೂರನೆಯ ನಾಮ ಸಿದ್ಧಮಾತಾ, ಸಿದ್ಧರ ಮಾತೆ. ಶ್ರೀ ಕುಂಡಲಿನಿ ಶಕ್ತಿ ಜೀವನ್ಮುಕ್ತರನ್ನ ರಕ್ಷಿಸುವವಳು ಮತ್ತೆ ಅಣಿಮಾದಿ ಸಮಸ್ತ ಸಿದ್ಧಿಗಳ ಮಾತೆ ಆಕೆ. ಜಗತ್ತಿನ ಎಲ್ಲ ಸಿದ್ಧ ಪುರುಷರಿಗೂ ಮಾತೃಸ್ಥಾನದಲ್ಲಿದ್ದು ಅವರವರ ಸಾಧನಾ ಮಾರ್ಗದಲ್ಲಿ ನೆರವಾಗೋಳೆ ಆ ಜಗನ್ಮಾತೆ. ಬ್ರಹ್ಮಾಂಡ ಜನನಿಯಾದ ಈಕೆಯನ್ನು ಆರಾಧಿಸಿ ಎಲ್ಲ ಸಿದ್ಧಿಗಳನ್ನು ಸಾಧಕರು ಪಡಿತಾರೆ. ಆ ಮಾತೆಯ ಕೃಪೆಯೊಂದನ್ನು ಪಡೆದರೆ ಸಾಕು, ಎಲ್ಲವೂ ಸಹ ತಾನೇ ತಾನಾಗಿ ನಮ್ಮ ಕೈವಶವಾಗುತ್ತೆ. ಸಾಧಕರಿಗೆ ಅವರವರ ಸಾಧನೆಗೆ ತಕ್ಕಂತೆ ಫಲಗಳನ್ನು ನೀಡೋಳು ಆ ತಾಯಿ, ಆ ಜಗನ್ಮಾತೆ. ನಾನ್ನೂರ ಎಪ್ಪತ್ನಾಲ್ಕನೆಯ ನಾಮ ಯಶಸ್ವಿನಿ. ಯಶಸ್ವಿನಿ ಜಗತ್ನಲ್ಲೆಲ್ಲ ಪ್ರಖ್ಯಾತಿಯನ್ನು ಪಡೆದಿರೋಳು ಆ ಮಾತೆ. ತಸ್ಯ ನಾಮ ಮಹದ್ಯಶಃ ಅನ್ನೋ ನಾರಾಯಣೋಪನಿಷತ್ತಿನ ಮಾತಿನಂತೆ ಆ ಪರಬ್ರಹ್ಮದ ನಾಮವೇ ಮಹದ್ಯಶಸ್ಸು. ಜಗತ್ತಿನ ಸಮಸ್ತ ಜೀವಿಗಳಿಗೆ ಬೇಕಾಗಿರುವಂತಹ ಸರ್ವ ರೀತಿಯ ಯಶಸ್ಸನ್ನು ದೊರಕಿಸ್ಕೊಡೋಳೆ ಆ ಶ್ರೀಮಾತೆ. ಯಶಸ್ವರೂಪಿಣಿನೇ ಆಕೆ. ಆ ತಾಯಿಯ ಅಪಾರ ಯಶಸ್ಸು, ಕೀರ್ತಿ, ಸಾಮರ್ಥ್ಯ ಇವುಗಳನ್ನು ಸಮಸ್ತ ದೇವತೆಗಳೂ ಸಹ ಕೊಂಡಾಡಿದ್ದಾರೆ. ತ್ರಿಮೂರ್ತಿಗಳಿಂದಲೂ ಅಸಾಧ್ಯವಾಗಿರುವಂತಹ ಕಾರ್ಯಗಳನ್ನು, ಅಂದರೆ ಅಸುರರ ಸಂಹಾರ ಕಾರ್ಯಗಳನ್ನು ಮಾಡಿ ಜಗದ್ರಕ್ಷಣೆ ಮಾಡಿರುವಂತಹ ಮಾತೆಯನ್ನು ಸಮಸ್ತ ದೇವಗಣಗಳು ಕೊಂಡಾಡುತ್ತವೆ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳು ಆ ಮಾತೆಯನ್ನೇ ಆಧರಿಸಿವೆ. ಶಾಶ್ವತ ಸ್ವರೂಪಿ ಆಕೆ, ಬ್ರಹ್ಮಾಂಡದ ಏಕೈಕ ಒಡತಿ ಆಕೆ.
ನಾನ್ನೂರ ಎಪ್ಪತ್ತೈದನೆಯ ನಾಮ ವಿಶುದ್ಧ ಚಕ್ರ ನಿಲಯ. ವಿಶುದ್ಧ ಚಕ್ರದಲ್ಲಿ ನೆಲೆಸಿರುವಂಥವಳು. ವಿಶುದ್ಧ ಚಕ್ರ ನಮ್ಮ ಕಂಠದಲ್ಲಿ ಆಕಾಶ ತತ್ವಕ್ಕೆ ಪ್ರಧಾನವಾಗಿ ಸಪ್ತ ವ್ಯಾಹೃತಿಗಳಲ್ಲಿ ಜನಃ ತತ್ವದ್ದಾಗಿ, ಸಪ್ತ ಮಾತೃಕೆಯರಲ್ಲಿ ಕೌಮಾರಿಯನ್ನು ಅಧಿದೇವತೆಯನ್ನಾಗಿ ಹೊಂದಿ, ಸಪ್ತ ಸ್ವರಗಳಲ್ಲಿ ಗಾಂಧಾರ ಸ್ವರಕ್ಕೆ ಪ್ರಧಾನ ಸ್ಥಳವಾಗಿ, ಮನೋಮಯ ಕೋಶಕ್ಕೆ ಪ್ರಧಾನ ಸ್ಥಳವಾಗಿದೆ. ಷೋಡಶದಳ ಕಮಲದ ಕರ್ಣಿಕೆಯಲ್ಲಿ ನೆಲೆಸಿದಳೆ ಆ ದಿವ್ಯ ಮಾತೆ. ಸಪ್ತ ಚಕ್ರಗಳಿಗೂ ಒಂದೊಂದು ಅಧಿಷ್ಠಾನ ದೇವತೆಗಳಿದ್ದಾರೆ. ಮೂಲಾಧಾರ ಚಕ್ರಕ್ಕೆ ಸಾಕಿನಿ, ಸ್ವಾಧಿಷ್ಠಾನ ಚಕ್ರಕ್ಕೆ ಕಾಕಿನಿ, ಮಣಿಪುರ ಚಕ್ರಕ್ಕೆ ಲಾಕಿನಿ, ಅನಾಹತ ಚಕ್ರಕ್ಕೆ ರಾಕಿಣಿ, ವಿಶುದ್ಧ ಚಕ್ರಕ್ಕೆ ಡಾಕಿನಿ, ಆಜ್ಞಾಚಕ್ರಕ್ಕೆ ಹಾಕಿನಿ, ಹಾಗೆ ಸಹಸ್ರಾರ ಚಕ್ರಕ್ಕೆ ಯಾಕಿನಿ. ವಿಶುದ್ಧ ಚಕ್ರದಲ್ಲಿ ನೆಲೆಸಿರುವಂತಹ ಡಾಕಿನಿಯ ಸ್ತುತಿ ಈ ರೀತಿಯಾಗಿದೆ. ಗ್ರೀವಾಕೂಪೆ ವಿಶುದ್ಧೌ ನೃಪದ ಕಮಲೆ ಶ್ವೇತರಕ್ತಾಂ ತ್ರಿನೇತ್ರಾಂ ಹಸ್ತೈಃ ಖಟ್ವಾಂಗ ಖಡ್ಗೌ ತ್ರಿಶಿಖಮಪಿ ಮಹಾಚರ್ಮ ಸಂಧಾರಯಂತೀಂ ವಕ್ತ್ರೇಣೈಕೇನ ಯುಕ್ತಾಂ ಪಶುಜನಭಯದಾಂ ಪಾಯಸಾನ್ನೈಕಸಕ್ತಾಂ ತ್ವಕ್ಸ್ಥಾಂ ವಂದೇ ಅಮೃತಾದ್ಯೈಃ ಪರಿವೃತವಪುಷಂ ಡಾಕಿನೀಂ ವೀರವಂದ್ಯಾಂ. ಗ್ರೀವಾಕೂಪದಲ್ಲಿರುವಂತಹ ಷೋಡಶದಳ ಕಮಲದ ವಿಶುದ್ಧ ಚಕ್ರದಲ್ಲಿ ನಸುಕೆಂಪು ವರ್ಣದಿಂದ ಕೂಡಿ ಮೂರು ಕಣ್ಣುಗಳನ್ನು ಹೊಂದಿ ಕೈಗಳಲ್ಲಿ ಖಟ್ವಾಂಗ, ಖಡ್ಗ, ತ್ರಿಶೂಲ, ಮಹಾಚರ್ಮ ಇವುಗಳನ್ನು ಧರಿಸಿ ಒಂದು ಮುಖವನ್ನು ಉಳ್ಳಂಥವಳು, ಅಜ್ಞಾನಿಗಳಿಗೆ ಭಯವನ್ನು ಉಂಟು ಮಾಡುವಂಥವಳು, ಪಾಯಸಾನದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು, ತ್ವಗಿಂದ್ರಿಯಕ್ಕೆ ಅಧಿಷ್ಠಾತೃ ದೇವತೆ, ಅಮೃತಾದಿ ದೇವತೆಗಳಿಂದ ಪರಿವೃತಳಾಗಿರುವಂಥವಳು, ವೀರರಿಂದ ವಂದಿಸಲ್ಪಡೋಳುಂತಾದಂತಹ ಡಾಕಿನಿಯನ್ನು ನಾನು ವಂದಿಸ್ತೀನಿ ಅಂತ. ಡಾಕಿನಿ ದೇವಿಯ ಧ್ಯಾನ ಕ್ರಮ ಹೇಗಿದೆ. ಕಂಠದಲ್ಲಿರುವಂತಹ ಹದಿನಾರು ದಳದ ವಿಶುದ್ಧ ಚಕ್ರದ ಕರ್ಣಿಕೆಯಲ್ಲಿ ಡಾಕಿನಿಯನ್ನು ನ್ಯಾಸ ಮಾಡಿ ಅದರ ದಳಗಳಲ್ಲಿ ಮುಂಭಾಗದಿಂದ ಪ್ರದಕ್ಷಿಣ ರೂಪದಲ್ಲಿ ಅದರ ಆವರಣ ಶಕ್ತಿಗಳನ್ನು ನ್ಯಾಸ ಮಾಡಬೇಕು. ಅಮೃತ, ಆಕರ್ಷಿಣಿ, ಇಂದ್ರಾಣಿ, ಈಶಾನಿ, ಉಮಾ, ಊರ್ಧ್ವಕೇಶಿ, ವೃದ್ಧಿದ, ಋಕಾರ, ಲೃಕಾರ, ಲೃಕಾರ, ಏಕಪಾದ, ಐಶ್ವರ್ಯಾತ್ಮಿಕ, ಓಂಕಾರ, ಔಷಧಿ, ಅಂಬಿಕಾ, ಅಕ್ಷರ ಅನ್ನೋದು ಹದಿನಾರು ಆವರಣ ಶಕ್ತಿಗಳು. ಮೂಲಾಧಾರದಲ್ಲಿರುವಂತಹ ಕುಂಡಲಿನಿ ಕ್ರಮವಾಗಿ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾಚಕ್ರಗಳನ್ನು ದಾಟಿ ಸಹಸ್ರಾರವನ್ನು ತಲುಪತ್ತೆ. ಅದರಲ್ಲಿ ವಿಶುದ್ಧ ಐದನೆಯ ಚಕ್ರ.
ಚಕ್ರ ಅಂದರೆ ಈ ಬಿಂದುವಿಂದ ಸೇರಿರುವ ಒಂದು ವೃತ್ತಾಕಾರದ ವಿನ್ಯಾಸ ಅಂತ ಹೇಳ್ಬೋದು. ನಮ್ಮ ಶರೀರದೊಳಗೆ ಇದ್ದರೂ ಅತ್ಯಂತ ಸೂಕ್ಷ್ಮ ಮತ್ತು ಚೈತನ್ಯಶಾಲಿ ಶಕ್ತಿಯಾಗಿರೋದ್ರಿಂದ ಬೇರೆ ಯಾವುದೇ ವಿಧವಾದಂತಹ ಬಾಹ್ಯ ಸಾಧನೆಗಳಿಂದ ಸಾಧನಗಳಿಂದ ಇದನ್ನು ನಾವು ಗ್ರಹಿಸೋಕ್ಕೆ, ತಿಳ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಸ್ಥೂಲ ಶರೀರ ಕಣ್ಣಿಗೆ ಕಾಣುತ್ತೆ, ಆದರೆ ನಾಡಿಗಳಿಂದ ಕೂಡಿರುವಂತಹ ಸೂಕ್ಷ್ಮ ಶರೀರ ಅದು ಅಗೋಚರವಾದದ್ದು. ಎಪ್ಪತ್ತೆರಡು ಸಾವಿರ ನಾಡಿಗಳಿರುವಂತಹ ಈ ಶರೀರದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಪಡೆದಿರೋದು ಇಡ, ಪಿಂಗಳ ಮತ್ತು ಸುಷುಮ್ನ ನಾಡಿಗಳು. ಇಡ ನಾಡಿ ನಮ್ಮ ದೇಹದ ಎಡಭಾಗದಲ್ಲಿದ್ದು ಚಂದ್ರನಂತೆ ಅದು ತಂಪನ್ನು ಉಂಟು ಮಾಡುತ್ತೆ. ಪಿಂಗಳ ನಾಡಿ ದೇಹದ ಬಲಭಾಗದಲ್ಲಿದ್ದು ಸೂರ್ಯನಂತೆ ತೇಜಸ್ಸನ್ನು ಹೊಂದಿರುತ್ತೆ. ಇವೆರಡರ ಮಧ್ಯೆ ಇರುವಂತಹ ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಸೂಕ್ಷ್ಮವಾದಂತಹ ಸುಷುಮ್ನ ನಾಡಿಯನ್ನು ಬ್ರಹ್ಮನಾಡಿ ಅಂತಾರೆ. ಈ ಸುಷುಮ್ನ ನಾಡಿನಲ್ಲೇನೆ ಷಟ್ಚಕ್ರಗಳು ಇರುವಂಥದ್ದು. ಅತ್ಯಂತ ಸೂಕ್ಷ್ಮವಾದಂತಹ ಚಿತ್ರಿಣೀ ನಾಡಿ ಈ ಸುಷುಮ್ನದಲ್ಲಿದ್ದು ದೈವೀ ಶಕ್ತಿಯಿಂದ ಕೂಡಿರುತ್ತೆ ಮತ್ತು ಅಕ್ಷರಾತ್ಮಕವಾದದ್ದು, ಅಂದರೆ ಮಾತೃಕಾ ರೂಪದಲ್ಲಿರುವಂಥದ್ದು. ಅಕ್ಷರಗಳು ಈ ಸುಷುಮ್ನೆಯಲ್ಲಿ ಪದ್ಮಗಳಂತೆ ಸಂಖ್ಯಾ ಪ್ರಮಾಣವನ್ನು ಅನುಸರಿಸಿ ದಳಗಳಂತೆ ಇದು ಶೋಭಾಯಮಾನವಾಗಿರುತ್ತೆ. ಈ ಸುಷುಮ್ನೆಯಲ್ಲಿರುವಂತಹ ಮತ್ತೊಂದು ನಾಡಿ ಅಂದರೆ ವಜ್ರಣಿ. ಚಿತ್ರಿಣಿ ನಾಡಿಯಲ್ಲಿ ಸೂಕ್ಷ್ಮ ಸ್ವರೂಪಿಯಾದಂತಹ ಕುಂಡಲಿನಿ ಪ್ರವಹಿಸುತ್ತೆ. ಈ ಚಕ್ರಗಳು ಅತ್ಯಂತ ಸೂಕ್ಷ್ಮ, ಪರಮಾಣುವಿನ ಕಣಗಳಿಗಿಂತಲೂ ಅತ್ಯಂತ ಸೂಕ್ಷ್ಮವನ್ನು ಹೊಂದಿದೆ ಮತ್ತು ಅತ್ಯಂತ ಶಕ್ತಿಯನ್ನು ಹೊಂದಿರುವಂಥದ್ದು. ಹೀಗೆ ಒಂದೊಂದು ಚಕ್ರದಲ್ಲಿ ನಮ್ಮ ಮನಸ್ಸನ್ನು ದೃಢವಾಗಿ ನಿಲ್ಲಿಸಿ ಧ್ಯಾನ ಮಾಡೋದ್ರ ಮೂಲಕ ನಾವು ಅನೇಕ ಸಿದ್ಧಿಗಳನ್ನು ಪಡ್ಕೋಬಹುದು. ಇದ್ರ ಬಗ್ಗೆ ಶಿವ ಸಂಹಿತೆಯಲ್ಲಿ ಒಂದು ಉಲ್ಲೇಖ ಇದೆ. ಚಕ್ರದಲ್ಲಿರುವಂತಹ ಶಕ್ತಿಯನ್ನು ಜಾಗೃತಗೊಳಿಸಿ, ಪ್ರಾಣಾಯಾಮದಿಂದ ನಿಯಂತ್ರಿಸಿ, ಧ್ಯಾನದಿಂದ ಸಾಕ್ಷಾತ್ಕರಿಸಿ, ಮೂಲಾಧಾರದಲ್ಲಿ ಏಕಾಗ್ರತೆಯನ್ನು ಸಾಧಿಸಿದ್ರೆ ಲಘುತ್ವ ಪ್ರಾಪ್ತಿಯಾಗತ್ತೆ. ಸ್ವಾಧಿಷ್ಠಾನದಲ್ಲಿ ಸಾಧಿಸಿದ್ರೆ ನಿರೋಗವು ದೀರ್ಘಾಯು ಪ್ರಾಪ್ತವಾಗತ್ತೆ. ಮಣಿಪುರ ಚಕ್ರದಲ್ಲಿ ಏಕಾಗ್ರತೆಯನ್ನು ಸಾಧಿಸಿದ್ರೆ ಪರಕಾಯ ಪ್ರವೇಶ ಸಿದ್ಧಿಯಾಗತ್ತೆ. ಅನಾಹತ ಚಕ್ರದಲ್ಲಿ ಹಿಡಿತವನ್ನು ಸಾಧಿಸಿದ್ರೆ ವಾಯುಮಂಡಲದಲ್ಲಿ ವಿಹರಿಸ್ಬೋದು. ಇದರ ಬಗ್ಗೆ ಪಾತಂಜಲಿ ಯೋಗಸೂತ್ರದಲ್ಲೂ ವಿವರಣೆಗಳನ್ನು ಕಾಣ್ಬೋದು. ಹೀಗೆ ನಾವು ಧ್ಯಾನದ ಮೂಲಕವಾಗಿ ಆ ನಮ್ಮೊಳಗಿರುವ ಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ಆ ಕುಂಡಲಿನಿಯಿಂದ ಶಕ್ತಿಯನ್ನು ಮೇಲೆಬ್ಬಿಸಿ ಸಹಸ್ರಾರದಲ್ಲಿ ಅದು ಐಕ್ಯವಾದರೆ ಆಗ ಆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲೂ ಅಮೃತಧಾರೆಯಾಗಿ ದಿವ್ಯ ಆನಂದವನ್ನು, ಬ್ರಹ್ಮಾನಂದವನ್ನು ಸಾಧಕ ಹೊಂದಬಹುದು. ಏ ಮಾತೆಯ ಒಂದೊಂದು ನಾಮಗಳ ಅರ್ಥವನ್ನು ತಿಳ್ಕೊತಾ ತಿಳ್ಕೊತಾ ನಾವು ಮೇಲ್ಮುಖವಾಗಿ ಬೆಳೀತಾ ಆಂತರಂಗಿಕ ದೃಷ್ಟಿಯನ್ನು ಬೆಳೆಸ್ಕೊಂಡು ಆ ದಿವ್ಯಾನಂದವನ್ನು ಹೊಂದುವುದರ ಕಡೆಗೆ ಸಾಗಬಹುದು. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.